Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಈ ಜಾಗ ನೋಡ್ತಿದ್ದಾಗೆ ನಿಮ್ಗೆ ಗೊತ್ತಾಗಿರ್ಬೋದು, ಈ ಮನೆಯ ಬಗ್ಗೆ, ಇವರ ತೋಟದ ಬಗ್ಗೆ ಹಲವಾರು ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಬಂದಿದೆ. ಮುಳ್ಳಂಗುಚ್ಚಿಯ ಅರವಿಂದ್ ಭಟ್ರ ಮನೆಯಲ್ಲಿದ್ದೇನೆ. ಇವತ್ತು ನಾನು ತೋರಿಸುವಂಥದ್ದು ಅಡಿಕೆಯ ಸಂಬಂಧಪಟ್ಟ ಹಾಗೆ ಎರಡು ಕಂಟೆಂಟನ್ನು ಇಲ್ಲಿ ಕೊಟ್ಟಿದ್ದಾರೆ. ಒಂದನೇದಾಗಿ ಕೊಯ್ಲಿಗಿಂತ ಮೊದಲು ಯಾವ ರೀತಿಯ ಗೊಬ್ಬರಗಳನ್ನು ಹಾಕಿ ಮೇಂಟೈನ್ ಮಾಡಬೇಕು ಅಂತೇಳಿ, ಎರಡನೇದು ಕೊಯ್ಲಾದ್ಮೇಲೆ ಅದನ್ನು ಹೇಗೆ ಸಂಗ್ರಹ ಮಾಡಬೇಕು ಅಂತೇಳಿ. ಈಗ ಮೂರನೇ ಹಂತ ನೋಡಿ, ಈ ರೀತಿ ಅಡಿಕೆಯನ್ನು ಒಣಗ್ಲಿಕ್ಕೆ ಹಾಕ್ತಾರೆ ನೋಡಿ, ಅಲ್ಲಿ ತಂದು ಕೂಡ ಹಾಕಿದ್ದಾರೆ. ಅಂದ್ರೆ ಈ ಒಣಗ್ಲಿಕ್ಕೆ ಹಾಕಿದ ಮೇಲೆ ಇದರಲ್ಲಿ ಬೇರೆ ಬೇರೆ ರೀತಿಯ ಸೈಜ್ನದ್ದು ಇರ್ತದೆ, ಸಣ್ಣ ಸಣ್ಣ ಸೈಜ್ಗಳದ್ದು ಇರ್ತದೆ. ಅದನ್ನೆಲ್ಲ ಸಂಗ್ರಹ ಮಾಡಬೇಕಾಗಿಲ್ಲ, ಅದನ್ನು ನಾವು ಹೊರಗಡೆಗೆ ವ್ಯಾಪಾರ ಮಾಡ್ಬೋದು. ಆ ರೀತಿ ಸಣ್ಣ ಸಣ್ಣ ಸೈಜ್ನ ಅಡಿಕೆಗಳು ನೋಡಿ ಇಲ್ಲಿ ನಿಮಗೆ ಕಾಣ್ತಿರ್ಬೋದು. ಈ ಸೈಜ್ನ ಅಡಿಕೆಗಳನ್ನೆಲ್ಲ ಬೇರ್ಪಡಿಸುವಂಥದ್ದು ಹೇಗೆ ಅನ್ನುವಂಥದ್ದನ್ನು ಒಂದು ಸಣ್ಣ ಯಂತ್ರವನ್ನು ರಚಿಸಿ ಅದರಲ್ಲಿ ಬೇರ್ಪಡಿಸುವಂಥ ಒಂದು ಸೂಪರ್ ಆಗಿರುವಂಥ ಸಿಸ್ಟಮನ್ನು ಇವರು ಇವರ ವ್ಯವಸ್ಥೆಯಲ್ಲಿ ಅಳವಡಿಸಿಕೊಂಡಿದ್ದಾರೆ. ಅದರೊಟ್ಟಿಗೆ ಈ ಅಡಿಕೆ ಉಳಿದದನ್ನು ಹೇಗೆ ಗೋಡೌನಲ್ಲಿ ಇಡಬೇಕು, ಹೇಗೆ ಅದು ಹಾಳಾಗದಾಗೆ ಸಂರಕ್ಷಣೆ ಮಾಡಬೇಕು ಅನ್ನುವಂಥ ಸಂಗತಿಯನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಬನ್ನಿ, ಅರವಿಂದನ ಜೊತೆ ಮಾತುಕತೆ ಮಾಡ್ತಾ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಪಡೆಯೋಣ. ಅರವಿಂದ್ ಭಟ್ರ ಮನೇಲಿದ್ದಾನೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಪರವಾಗಿಲ್ಲ, ಚೆನ್ನಾಗಿದೆ.
ಅಡಿಕೆಯನ್ನು ಸಂರಕ್ಷಿಸುವಂತಹ ವಿಧಾನ.
ಹೌದು, ಇದು ಒಂದು ಸ್ಟ್ಯಾಂಡ್ ಈ ರೀತಿ ಮಾಡಿಸಿ ಕೊಟ್ಟಿದ್ದಾರೆ.
ಹಾ.
ನನಗೆ ಎಕ್ಕಡ್ಕ ಗಣಪತಿ ಭಟ್ ಅಂತೇಳಿ ಪೆರ್ಲಂಪಾಡಿಯಲ್ಲಿದ್ದಾರೆ, ಅವರು ನಮಗೆ ದೂರದ ಸಂಬಂಧಿಕರು ಕೂಡ.
ಹಾ. ಹಾ.
ಅವರು ಒಂದು ಇಂಥದ್ದನ್ನು ಮಾಡಿಸಿ ಉಪಯೋಗಿಸುವುದು ನನಗೆ ಗೊತ್ತಾಯಿತು. ಸೊ ಆಗ ಅವರ ಹತ್ರ ಕೇಳಿದಾಗ ನನಗೊಂದು ಮಾಡಿಸಿ ಕೊಟ್ಟರು.
ಹಾ.
ಹೀಗೆ ಇಲ್ಲಿ ಎರಡು ಉಂಟು, ಒಂದು ಸುಲಿಯುವುದಕ್ಕಿಂತ ಮೊದಲು ಆರಿಸುವಂಥದ್ದು, ಆ ಕಡೆಯಲ್ಲಿ ಇರುವಂಥದ್ದು ಸುಲಿದ ನಂತರ ಆರಿಸುವಂಥದ್ದು.
ಹಾ. ಹಾ. ಹಾ.
ಅದರದ್ದು ವಿವರಣೆ ಮತ್ತೆ ಕೊಡ್ತೇನೆ.
ಹಾ.
ಇದರಲ್ಲಿ ಏನು ಅಂದರೆ ಅಂಗಳದಲ್ಲಿ ಇರುವಂಥ ಒಣಗಿದಂಥ ಸಾಧಾರಣ ಒಂದು ತಿಂಗಳು ಒಣಗಿದ ಅಡಿಕೆಯನ್ನು ಇದರಲ್ಲಿ ಬುಟ್ಟಿಯಲ್ಲಿ ತಗೊಂಡು ಬಂದು ಹಾಕಬೇಕು.
ಹಾ.
ಹಾಕಿದಾಗ ಅದು ಇದರಲ್ಲಿ ಜಾರ್ತಾ ಜಾರ್ತಾ ಕೆಳಗೆ ಹೋಗ್ತದೆ.
ಹಾ.
ಅಲ್ಲಿ ಕೆಳಗೆ ಹೋದಾಗ ಇಲ್ಲಿ ಈ ರೀತಿ ಒಂದು ಆಕಾರದ ಮಾಡಿದ್ದೇವೆ, ಒಂದು ಗೋಣಿ ಕಟ್ಟಿದ್ದೇವೆ.
ಹಾ. ಹಾ.
ಒಳ್ಳೆ ಅಡಿಕೆ ಕೆಳಗೆ ಬೀಳ್ತದೆ.
ಹಾ.
ಅತಿ ಸಣ್ಣ ಅಡಿಕೆ, ರೋಗದ ಅಡಿಕೆ ಇದೆಲ್ಲವೂ ಇಲ್ಲಿ ಬೀಳ್ತದೆ.
ಹಾ. ಹಾ.
ಇದನ್ನು ಬೇರ್ಪಡಿಸುವುದು ಯಾಕೆ ಅಂತ ಹೇಳಿದರೆ ಒಂದು ಎರಡು ಮೂರು ಉದ್ದೇಶಗಳು.
ಹಾ.
ಒಂದು, ಅಡಿಕೆಯ ಕ್ವಾಲಿಟಿ ಒಳ್ಳೇದಾಗಬೇಕು ಅಂತ ಹೇಳುವಂಥದ್ದು ಮುಖ್ಯ ಉದ್ದೇಶ.
ಹ್ಮ್.
ಪೂರಕವಾಗಿ ಯಾಕೆ ಅಂತ ಹೇಳಿದರೆ ಈ ಸಣ್ಣ ಸಣ್ಣ ಅಡಿಕೆ ಸಿಕ್ಕಿದಾಗೆ ಕೆಲಸದವರು ಅಡಿಕೆಯನ್ನು ಸುಳ್ಳಿಕ್ಕೆ ಉದಾಸೀನ ಆಗ್ತದೆ.
ಹ್ಮ್.
ನಮ್ದು ಮೊದಲೇ ಅಡಿಕೆ ಸ್ವಲ್ಪ ಸೈಜ್ ಸಣ್ಣ ಉಂಟು, ಅದರಲ್ಲಿ ಸಣ್ಣ ಅಡಿಕೆ, ರೋಗದ ಅಡಿಕೆ ಇತ್ಯಾದಿಗಳು ಬಂದರೆ ಮೆಲ್ಲ ಸಿಪ್ಪೆಗೆ ಸೇರಿಸಿ ಬಿಡ್ತಾರೆ.
ಹ್ಮ್.
ನಾವು ಮತ್ತೆ ಅದನ್ನು ನೋಡ್ ನೋಡಿದಾಗ ನಮಗೆ ಅದು ಸಿಟ್ಟು ಬರ್ತದೆ, ಅವರಿಗೆ ಜೋರು ಮಾಡಬೇಕಾಗ್ತದೆ, ಹಾಗೆ ಮಾಡಬೇಡಿ ಅಂತ ಹೇಳಬೇಕಾಗ್ತದೆ ಇದೆಲ್ಲ.
ಹ್ಮ್.
ಆಗ ಅವರಿಗೂ ಕೂಡ ಬೇಸರ ಆಗ್ತದೆ, ಮತ್ತೆ ಸುಲಿಯುವುದನ್ನು ಉದಾಸೀನ ಮಾಡ್ತಾರೆ.
ಹೌದು.
ಅಂದ್ರೆ ನಮ್ಮಲ್ಲಿ ಹಿಂದಿಯ ಹುಡುಗರು ಇರ್ತಾರೆ ಕೆಲಸದವರು, ಅವರೇ ಸುರಿಯುವುದು ರಾತ್ರಿ ಒಂದು ಆರು ಗಂಟೆಯಿಂದ ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಗಂಟೆವರೆಗೆ ಸುಲಿತಾರೆ.
ಹಾ.
ಆಗ ಆ ಉದ್ದೇಶಕ್ಕೆ ಇದನ್ನು ಕ್ಲೀನ್ ಮಾಡಿ ಇಡುವಂಥದ್ದು.
ಹಾ.
ಸಣ್ಣ ಅಡಿಕೆಗಳು, ಅತಿ ಸಣ್ಣ ಅಡಿಕೆಗಳು ಇದರಿಂದ ಹೋದರೆ ಅದನ್ನು ಸುಲಿಯದೇ ತಗೊಳ್ಳುವಂಥ ವ್ಯಾಪಾರಸ್ಥರು ಇದ್ದಾರೆ.
ಹಾ. ಹಾ.
ಅದನ್ನು ಜಮೆ ಮಾಡಿ ಹಾಗೆ ಸುಲಿಯದೇ ತಕೊಂಡು ಹೋಗುವಂಥ ಅದಕ್ಕೊಂದು ಏನೋ ಒಂದು ರೇಟ್ ಫಿಕ್ಸ್ ಮಾಡಿ ತಗೊಂಡು ಹೋಗ್ತಾರೆ.
ಹಾ.
ಆ ವ್ಯಾಪಾರಸ್ಥರಿಗೆ ಕೊಡ್ಲಿಕ್ಕಾಗ್ತದೆ.
ಹಾ.
ಇವರು ಸುಲಿಯುವಾಗ ಅದನ್ನು ಬಿಟ್ಟು ಸಿಪ್ಪೆಯಲ್ಲಿ ಸೇರಿಸಿದರೆ ಮತ್ತೆ ಸಿಪ್ಪೆ ನಮಗೆ ಗೊಬ್ಬರ ಆಗ್ಲಿಕ್ಕೆ ಹೋಗುವಾಗ ಅದು ಒಟ್ಟಿಗೆ ನಷ್ಟ ಆಗಿ ಹೋಗ್ತದೆ.
ಅಲ್ಲ.
ಆ ನಷ್ಟ ತಪ್ಪಿಸುವ ಸಲುವಾಗಿ ಒಂದು ಇದನ್ನು ಮಾಡುದು. ಎರಡನೇದು, ಕಸಗಳು ಇದನ್ನೆಲ್ಲ ನಾವು ಬೇರ್ಪಡಿಸಿದ್ರೆ ನಾವು ಏನು ಗೋಣಿಯಲ್ಲಿ ಹಾಕಿ ಇದನ್ನು ಒಳಗೆ ಸಂಗ್ರಹ ಮಾಡಿ ಇಡ್ತೇವೆ.
ಹ್ಮ್. ಹ್ಮ್
ಆಗ ಕಸಗಳು ಇತ್ಯಾದಿಗಳು ಹೋಗುವಂಥದ್ದು ಕಮ್ಮಿ ಆಗ್ತದೆ.
ಹ್ಮ್
ಬಹುಶಃ ಒಂದೆರಡು ಮೂರು ಗೋಣಿಯಷ್ಟು ಈ ಸಣ್ಣ ಅಡಿಕೆ ಕಸ ಇತ್ಯಾದಿ ಹೋಗುವಂಥದ್ದು ಕಮ್ಮಿ ಆಗ್ತದೆ. ನಮಗೆ ಗೋಡೌನ್ನಲ್ಲಿ ಅಷ್ಟು ಜಾಗ ಒಳ್ಳೆ ಅಡಿಕೆ ಇಡ್ಲಿಕ್ಕೆ ಸಿಗ್ತದೆ.
ಹಾ
ಅದಕ್ಕಾಗಿ ಇದರ ಸಾಧಾರಣ ಮಧ್ಯಾಹ್ನ ಹೊತ್ತಲ್ಲಿ ಮಾಡಬೇಕು. ಇದನ್ನು ಒಳ್ಳೆ ಬಿಸಿಲು ಕಾದ ಮೇಲೆ ಒಂದು ಹನ್ನೊಂದು ಗಂಟೆ ನಂತರ ಶುರು ಮಾಡಬೇಕು.
ಹಾ
ನೀರಿನ ತೇವಾಂಶ ಜಾಸ್ತಿ ಇದ್ರೆ, ರಾತ್ರಿ ಹನಿ ಬಿದ್ದಿರುವಾಗ ಮಂಜು ಬಿದ್ದಿರುವಾಗ ಆ ತೇವಾಂಶ ಇದ್ರೆ ಇದರಲ್ಲಿ ಜಾರ್ಕೊಂಡು ಅಡಿಕೆ ಬರುವುದಿಲ್ಲ.
ಹಾ ಹಾ ಹಾ
ಅದಕ್ಕೋಸ್ಕರ ಒಂದು ಹನ್ನೊಂದು ಗಂಟೆ ನಂತರ ಶುರು ಮಾಡಬೇಕು.
ಗೊತ್ತಾಯ್ತು.
ಸಂಜೆವರೆಗೆ ಮಾಡ್ಬೋದು. ಮತ್ತೆ ಅಂತೂ ಬಿಸಿ ಬಿಸಿಯಾಗಿ ಇರಬೇಕು ಅಡಿಕೆ, ಆಗ ಪಟ ಪಟನೆ ಬರ್ತದೆ ಅದು.
ಅಲ್ಲ ಅಲ್ಲ ನೋಡಿ ಈಗ ಈಗ
ಹಾಗೆ ನೋಡಿ, ಇಲ್ಲಿ ಇಲ್ಲಿ ತಂದು ಇದನ್ನು ಈಚೆಯಿಂದ ಹೀಗೆ ಹಾಕುದು ನಾವು ಮಾಮೂಲಾಗಿ.
ಹಾ
ಹೀಗೆ ಬುಟ್ಟಿ ಇಟ್ಟು ಈ ರೀತಿ ಹಾಕ್ತೇವೆ ನೋಡಿ. ಇಲ್ಲಿ ಕಸಗಳೆಲ್ಲ ಕೆಳಗೆ ಬೀಳ್ತದೆ,
ಕಸಗಳೆಲ್ಲ ಕೆಳಗೆ ಬಿತ್ತಲ್ಲ.
ಕಸ ಕೆಳಗೆ ಬೀಳ್ತದೆ. ಸ್ವಲ್ಪ ಈ ರೀತಿ ಕೈ ಆಡಿಸಿಕೊಂಡ್ರೆ ಇದು ಕಸ ಎಲ್ಲ ಬಿದ್ದು ಹೋಗ್ತದೆ ಅದರಲ್ಲಿ.
ಹಾ
ಮತ್ತೆ ಇಲ್ಲಿ ಒಂದು ಸ್ವಲ್ಪ ಬ್ರೇಕ್ ಹಾಗೆ ಉಂಟು.
ಹಾ
ಈ ಒಂದು ಕೋಲಿಗೆ ಅಟ್ಟ ಇಟ್ಕೊಂಡ್ರೆ ಅಡಿಕೆ ಬೇಕಾದಾಗ ನಿಲ್ಲಿಸ್ಬೋದು, ಬೇಕಾದಾಗ ಅದಕ್ಕೆ ಬಿಡ್ಬೋದು.
ಹಾ
ಕೆಳಗೆ ಬುಟ್ಟಿ ಅಥವಾ ಗೋಣಿ ಇಡ್ಬೋದು ಇದಕ್ಕೆ.
ಹಾ
ಗೋಣಿಗೂ ಒಳಗೆ ಸ್ಟೋರ್ ಮಾಡೋ ಗೋಣಿ ಇಡ್ತೇವೆ ನಾವು ಇದಕ್ಕೆ.
ಹೌದು.
ಚೆಲ್ಲಿ ಹೋಗದಾಗ ಹೀಗೊಂದು ಗೋಣಿಯೊಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಕೊಂಡಿದ್ದೇವೆ.
ಹಾ
ಇದನ್ನು ಈಗ ತೆಗೆದ್ರೆ ಇದು ಈಗ ಒಳಗೆ ಬರ್ತದೆ ನೋಡಿ, ಈ ರೀತಿ ಒಳಗೆ ಬಂದು ಬೀಳ್ತದೆ ಅಡಿಕೆ ಎಲ್ಲ.
ಹಾ ಗೋಣಿ ಬೀಳ್ತಲ್ಲ.
ಹೌದು, ಈ ರೀತಿ ಒಳಗೆ ಬಿದ್ದಾಗ ಏನು ಸಣ್ಣದಲ್ಲಿ ಒಮ್ಮೆ ನಾವು ಆರಿಸಿ ತೆಗೆದಾಗಿದೆ, ಕೈಯಲ್ಲಿ ಆರಿಸಿ ತೆಗೆದಾಗಿದೆ.
ಈಗ ಇದರಲ್ಲಿ ಸಣ್ಣದು ಬಾರಿ ಕಡಿಮೆ ಇದೆ ಅಲ್ಲ ಇದರಲ್ಲಿ. ಇದರಲ್ಲಿ ಸಣ್ಣದು ಬಾರಿ ಕಡಿಮೆ ಇದೆ. ಹಾ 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 ಹಾ
ಇದೀಗ ಕೇವಲ ಪ್ರಾಯೋಗಿಕವಾಗಿ ತೋರಿಸಲಿಕ್ಕೆ ಬೇಕಾಗಿ ಮಾಡಿದ್ದು.
ಹಾ
ಮತ್ತೆ ಇದರದ್ದು ಕೆಲಸ ಮಾಡುವಾಗ ತೆಗೆದಂಥ ವಿಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ಉಂಟು, ಅದು ನೀವು ಮಾಡಿದ್ದೀರಿ, ಅದರಲ್ಲಿ ಉಂಟು.
ಹಾ ಅದು ಹಾಕ್ತೇನೆ ನಾನು. ಹಾ
ಈ ರೀತಿ ಬಂದು ಸ್ಟೋರ್ ಆಗ್ತದೆ ಅಡಿಕೆ. ಇಲ್ಲಿ ತುಂಬಿತ್ತು ಅಂತೆಲ್ಲ ಬೇಕಾದಾಗ ಇದು ನಿಲ್ಲಿಸಿಕೊಳ್ಬೋದು, ಆಗ ಅಡಿಕೆ ಇಲ್ಲಿ ಉಳಿತದೆ.
ಹಾ
ಈ ರೀತಿ ಸ್ಟೋರ್ ಮಾಡಿಕೊಂಡು ಒಂದು ಸ್ಟೋರ್ ಮಾಡುವಂಥ ಸಿಸ್ಟಮ್ ನಾವು ಮಾಡ್ತೇವೆ.
ಹೌದು. ಈಗ ಇದನ್ನು ಹೇಗೆ ನೀವು ಇನ್ನು ಗೋಣಿಗೆ ಹಾಕ್ತೀರಾ?
ಇದು ಗೋಣಿಗೆ ಹಾಕ್ತೇವೆ ಅಲ್ಲ, ನಾವು ಗೋಣಿ ಇಡ್ತೇವೆ ಇಲ್ಲಿ,
ಅಲ್ಲ ಅಲ್ಲ, ಅದು ಅದನ್ನು ಬುಟ್ಟಿಯನ್ನು
ಬುಟ್ಟಿಯನ್ನು ಗೋಣಿಗೆ ಹಾಕ್ತೇವೆ.
ಗೋಣಿಗೆ ಹಾಕಿ ಎಲ್ಲಿ ಸಂಗ್ರಹ ಮಾಡಿಡುದು?
ಗೋಣಿಗೆ ಹಾಕಿ ನಾವು ಸಂಗ್ರಹ ಮಾಡಿ ಇಡ್ಲಿಕ್ಕೆ ನಮಗೆ ನೋಡಿ ಇಲ್ಲಿ ಒಂದು ಗೋಡೌನ್ ಉಂಟು.
ಹ್ಮ್ ಇದು ಹೇಗೆ ಏರ್ ಟೈಟ್ ಗೋಡನ?
ಹೌದು, ಫುಲ್ ಏರ್ ಟೈಟ್ ಗೋಡೌನ್.
ಹಾ
ನಾವು ಮಾಳಿಗೆಯಲ್ಲಿ ಪತ್ತಾಯ ಮಾಡಬೇಕು ಅಂತ ಹೇಳುವಂಥದ್ದು ಒಂದು ಹಳೆ ಕಾಲದ ಪದ್ಧತಿ.
ಹೌದು
ಆಗ ನೆಲ ಬಿಟ್ಟು ಎತ್ತರದಲ್ಲಿದ್ದರೆ ಅಡಿಯಿಂದ ಪಸೆ ಬರುವುದಿಲ್ಲ, ನೀರಿನ ತೇವಾಂಶ ಬರುವುದಿಲ್ಲ, ಅಡಿಕೆಗೆ ಒಳ್ಳೇದು ಅಂತ ಹೇಳುವಂಥ ಒಂದು ಸಿಸ್ಟಮ್ ನಮ್ಮ ಹಿರಿಯರಿಂದ ಡೆವಲಪ್ ಆಗಿದೆ. ಎಲ್ಲ ಮನೆಗಳಲ್ಲೂ ಹಳೆ ಮನೆಗಳಲ್ಲಿ ಇರ್ತಿತ್ತು.
ಹೌದು.
ಸೊ ಮಾಳಿಗೆಯಲ್ಲಿ ಮಾಡುವಂಥ ಸಿಸ್ಟಮನ್ನೇ ನಾವು ಕೆಳಗೆ ಮಾಡಿದ್ದೇವೆ. ಅಂದ್ರೆ ನನ್ನ ಅಪ್ಪ ಮಾಡಿಸಿದ್ದು, ಅವ್ರು ತೀರಿ ಹೋಗಿದ್ದಾರೆ ಈಗ, ನನ್ನ ಅಪ್ಪ ಮಾಡಿಸಿದ ಸಿಸ್ಟಮ್.
ಹಾ ಹಾ
ಸೊ ನಾವು ನೆಲ ಮಾಳಿಗೆ ಅಂದ್ರೆ ನೆಲವನ್ನು ಇಲ್ಲಿ ಅಡಿಯಲ್ಲಿ ತಗ್ಗಿಸಿದ್ದೇವೆ ನೋಡಿ.
ಹಾ
ಇಲ್ಲಿ ಅಡಿಯಲ್ಲಿ ಅದು ತೂತು ಉಂಟು, ಅಡಿಯಿಂದಲೂ ಅಡಿಕೆ ತೆಗೆಯುವಾಗೆ ಉಂಟು. ಒಂದು ಸಣ್ಣ ಅಲ್ಲಿ ಕಾಣ್ತದೆ ಕಬ್ಬಿಣದ ಮುಚ್ಚಳ ಇತ್ಯಾದಿಗಳು ಪೈಪ್ಗಳು ಉಂಟು ನೋಡಿ.
ಹಾ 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 ಓ ಇಲ್ಲಿ.
ಹೌದು, ಅಡಿಯಿಂದ ಅದರಲ್ಲಿಯೂ ಬೇಕಾದಷ್ಟೇ ಒಂದೊಂದೇ ಬುಟ್ಟಿ ಅಡಿಕೆ ತೆಗಿಲಿಕ್ಕೆ ಆಗ್ತದೆ. ಲೂಸ್ ಮಾಡಿ ಸ್ವಲ್ಪ ಸ್ಲೈಡ್ ಮಾಡಿದ್ರೆ ಬರ್ತದೆ ಅಡಿಕೆ ಅದರಲ್ಲಿ.
ಹಾ
ಆದ್ರೆ ಈ ಕಡೆ ಹೊರಗೆ ತರಲಿಕ್ಕೆ ಸ್ವಲ್ಪ ಕಷ್ಟ ಆಗುವುದಕ್ಕೆ ನಾವು ಅಷ್ಟೊಂದು ಅದರಲ್ಲಿ ತೆಗೆಯುವುದು ಕಮ್ಮಿ.
ಹಾ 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 ಹಾ
ನಾವು ಮಾಮೂಲಾಗಿ ಈಗ ಇಲ್ಲಿಲ್ಲೇ ಹಾಕ್ತೇವೆ, ಇಲ್ಲಿಂದ ತೆಗಿತೇವೆ.
ಮೇಲಿಂದ ತೆಗಿತೀರಿ?
ಹೌದು, ಎಲ್ಲ ನಮ್ಮಲ್ಲಿ ಒಂದು ಮೂರು ನಾಲ್ಕೈದು ಗೋಡೌನ್ಗಳುಂಟು, ಅದಕ್ಕೆ ಎಲ್ಲದಕ್ಕೂ ಇದೇ ಸಿಸ್ಟಮ್ ಉಂಟು.
ಹಾ ಹಾ ಹಾ
ಡಬಲ್ ಬಾಗಿಲಿದೆ ನೋಡಿ. ಇದೊಂದು ದಪ್ಪ ಹಲಗೆ, ಒಳ್ಳೆ ಉತ್ತಮ ತರಗತಿ ಹಲಗೆ. ಈ ಹೊರಗಿನ ಬಾಗಿಲು ಹೀಗೆ.
ಹಾ
ಅದಾದ ಮೇಲೆ ಇಲ್ಲಿ ಒಂದು ಬಾಗಿಲು ಬರ್ತದೆ ಹೀಗೆ.
ಹ್ಮ್
ಇದು ಒಂದೊಂದೇ ಹಲಿಗೆಯನ್ನು ತೆಗೆದು ಹಾಕಬೇಕು. ಒಂದು ಬಾಗಿಲು ಹೀಗೆ ಉದ್ದಕ್ಕೆ ಬರ್ತದೆ, ಈ ಹಲಗೆಗಳು ಅಡ್ಡಕ್ಕೆ ಬರ್ತದೆ.
ಹಾ
ಆಗದು ಜಾಯಿಂಟ್ಸ್ ಈ ರೀತಿ ಸಿಗುವ ಕಾರಣ ಮಾಯಿಶ್ಚರ್ ಒಳಗೆ ಹೋಗುದಿಲ್ಲ, ತೇವಾಂಶ ಒಳಗೆ ಹೋಗುದಿಲ್ಲ.
ಹಾ ಹಾ ಹಾ
ಇದರಲ್ಲಿ ಅಡಿಕೆ ನಾವು ಗೋಣಿಯಲ್ಲಿ ತುಂಬಿಸಿ ಇಡುವುದಿಲ್ಲ.
ಹಾ
ನಮ್ಮ ಎಲ್ಲ ಗೋಡೌನಲ್ಲಿ ಗೋಣಿಯಲ್ಲಿ ತುಂಬಿಸದೆ ಸುರಿಲಿಕ್ಕೆ ಆಗ್ತದೆ.
ಹಾ
ನಾವು ಪ್ಲಾಸ್ಟಿಕ್ ಗೋಣಿ ಯಾವುದೂ ಉಪಯೋಗ ಮಾಡದೆ ಹಾಕ್ಲಿಕ್ಕೆ ಆಗ್ತದೆ.
ಹಾ
ಎರಡು ವರ್ಷ ಮೂರು ವರ್ಷ ಆದರೂ ಹಾಳಾಗುದಿಲ್ಲ.
ಹ್ಮ್ ಈಗ ಇದು ಈ ರೀತಿಯ ಬಾಗಿಲು ಮಾಡಿದ್ರಲ್ಲ, ಅದನ್ನು ಅದೇ ರೀತಿ ಯಾಕೆ ಮಾಡಿದ್ರಿ?
ಹೌದು,
ಹಿಂದೆ ಹೊರಗಡೆ ಮಾಡಿದ ಹಾಗೆ ಮಾಡಬಹುದಲ್ಲ?
ಒಳಗಡೆ
ಹೊರಗಡೆ ನೀವು ಮಾಡಿದ್ರಲ್ಲ ಒಂದೇ ಬಾಗಿಲು, ಅದೇ ಟೈಪ್ ಅಲ್ಲಿ ಮಾಡಬಹುದಲ್ಲ?
ಹೌದು. ಇಲ್ಲ, ಎರಡು ಬಾಗಿಲು ಮಾಡಿದರೆ ನಿಮಗೆ ಓಪನ್ ಕ್ಲೋಸ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲಲ್ಲ, ಹಾಗೆ ಪೀಸ್ ಪೀಸ್ಗಳು ಹೇಗೆ, ಅದಕ್ಕೇನೋ ಕಾರಣ ಇದೆ ಅಂತ?
ಪೀಸ್ ಪೀಸ್ಗೆ ಕಾರಣ ತೆಗಿಲಿಕ್ಕೆ ಹಾಕ್ಲಿಕ್ಕೆ ಆರಾಮಾಗಿ ಬೇರೆ ಹೀಗೆ ಮಾಡಬೇಕಷ್ಟೇ, ಬೇರೆ ಸಿಸ್ಟಮ್ ಮಾಡ್ಲಿಕ್ಕೆ ಆಗುದಿಲ್ಲ ಆಗುದಿಲ್ಲ ಒಳಗೆ ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಒಳಗೆ ಅಡಿಕೆ ಇರ್ತದೆ, ಸ್ಟೋರ್ ಆಗಿರ್ತದೆ, ಒಳಗಡೆ ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ, ಹೊರಗಡೆ ಓಪನ್ ಮಾಡಬೇಕು.
ಹಾ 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 ಕರೆಕ್ಟ್, ಒಳಗೆ ಕ್ಲಿಕ್ ಆಗೋದಿಲ್ಲ. ಹಾ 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 ಹಾ
ಈ ಬಾಗಿಲು ಹೊರಗೆ ನಾವು ಓಪನ್ ಮಾಡಿದ್ರೆ ಇನ್ನೊಂದು ಬಾಗಿಲನ್ನು ಇದೇ ರೀತಿ ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು.
ಈ ದಾರನ ಮಾತ್ರ ನಾವು ನಾರ್ಮಲ್ಗಿಂತ ಸ್ವಲ್ಪ ಅಗಲ ಜಾಸ್ತಿ ಇಡಬೇಕು, ಯಾ ಅಗಲ ಮರ ಜಾಸ್ತಿ ಇಡಬೇಕು.
ಹಾ
ಯಾಕಂದ್ರೆ ಈ ಬಾಗಿಲು ಇಲ್ಲಿ ಕೂತ್ಕೊಳ್ಳೋಷ್ಟು ಗ್ಯಾಪ್ ಬೇಕು, ಮತ್ತೆ ಈ ಹಲಗೆಗಳು ಕೂತ್ಕೊಳ್ಳೋಷ್ಟು ಗ್ಯಾಪ್ ಬೇಕು, ಅದಾದ ಮೇಲೆ ಒಂದು ಇಂಚು ಗ್ಯಾಪ್ ಬೇಕು ಗಟ್ಟಿತನಕ್ಕೆ ಬೇಕಾಗಿ.
ಹಾ ಹಾ
ಹಾಗಾಗಿ ಅಷ್ಟು ಗ್ಯಾಪ್ಗಳು ಬೇಕು. ಈ ಹಲಗೆ ಒಂದು ಇಂಚು ದಪ್ಪದ ಹಲಗೆಗಳು, ಮರದ ಹಲಗೆಗಳು.
ಹಾ ಹಾ
ತೆಳು ಇದ್ರೆ ಅದು ಬೆಂಡಾಗ್ತದೆ.
ಅಲ್ವಾ?
ಒಳ್ಳೆಯ ತರಗತಿಯ ಮರದ್ದು ಉಪಯೋಗ ಮಾಡಬೇಕು, ಬರೇ ಮೆದು ಮರಗಳನ್ನು ಉಪಯೋಗ ಮಾಡಬಾರ್ದು.
ಹಾ ಕರೆಕ್ಟ್. ಇದೊಂದು ವಿಶೇಷ ಟೆಕ್ನಿಕ್ನ ಬಾಗಿಲು.
ಹೌದು,
ಈ ಇವತ್ತಿನ ಕಾಲದವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ ಇದು. ಹಿಂದೆ ನಮ್ಮ ಎಲ್ಲ ಗೂಡಂಗಡಿಗಳು ಇದೇ ರೀತಿ ಇದ್ದದಲ್ಲ.
ಇಲ್ಲ ಬಹು ಇಲ್ಲ ಬಹಳಷ್ಟು ಜನರಿಗೆ ಗೊತ್ತಿಲ್ಲ.
ಹಾ
ಈ ಸಿಸ್ಟಮ್ ಅನ್ನು ಒಂದು ಅಧ್ಯಯನ ಮಾಡಿ ಪಿ ಎಚ್ ಡಿ ಮಾಡಲಿಕ್ಕೆ ಅಂತ ಹೇಳಿ ಮೊದಲು ಒಂದು ಮಂಗಳೂರು ಯೂನಿವರ್ಸಿಟಿಯಿಂದ ವಿದ್ಯಾರ್ಥಿಗಳು ಕೂಡ ಬಂದಿದ್ರು ಇಲ್ಲಿಗೆ.
ಹಾ ಹಾ
ಅವರು ಇದನ್ನು ಅಧ್ಯಯನ ಮಾಡಿ ಅಡಿಕೆ ಅಂದ್ರೆ post harvesting process of areca nut ಅಂತ ಹೇಳಿ ಕೊಯ್ಲೋತ್ತರ ಸಂಸ್ಕರಣೆ ಬಗ್ಗೆ ಅವರು ಡಾಕ್ಟರೇಟ್ ಮಾಡುವಂತ ಕೆಲಸದಲ್ಲಿದ್ದರು.
ಹಾ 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 ಹಾ
ಆಗ ಅವರು ಇಲ್ಲಿಗೆ ಬಂದು ಭೇಟಿ ಕೊಟ್ಟು ಈ ಎಲ್ಲ ಸಿಸ್ಟಮ್ಗಳನ್ನು ನೋಡಿ ಸ್ಟಡಿ ಮಾಡ್ಕೊಂಡು ಹೋಗಿದ್ದು.
ಅಲ್ಲ, ಒಳಗೆ ಹೋಗ್ಬೋದಲ್ಲ?
ಒಳಗೆ ಹೋಗ್ಬೋದು. ಇದರಲ್ಲಿ ಎಂಟು ಹಲಿಗೆಗಳುಂಟು ಈ ರೀತಿದು.
ಹಾ, ಎಂಟು ಅಲ್ಲಿಗೆ.
ಹೌದು
One two three four five six seven eight.
ಹೌದು, ನಂಬರ್ ಹಾಕಿಟ್ಟಿದ್ದೇವೆ.
ಹೌದು.
ಆ ನಂಬರ್ ಪ್ರಕಾರವೇ ಅದನ್ನು ಇಳಿಸಿಕೊಂಡು ಹೋದ್ರೆ ಆರಾಮದಲ್ಲಿ ಇಳೀತದೆ.
ಹಾ ಹಾ
ಇಲ್ಲಿ ಅಡಿಕೆ ನಾವು ಕೆಳಗಿಂದ ತುಂಬಿಸ್ತಾ ತುಂಬಿಸ್ತಾ ಬರ್ತೇವೆ, ಒಂದೊಂದೇ ಅಡ್ಡ ಬಾಗಿಲುಗಳನ್ನು ಹಾಕೊಂಡು ಬರ್ತೇವೆ. ಈ ಅಡ್ಡ ಹಲಿಗೆಗಳನ್ನು ಒಂದೊಂದೇ ಮುಚ್ಕೊಂಡು ಮುಚ್ಕೊಂಡು ತುಂಬಿಸಿಕೊಂಡು ಬರ್ತೇವೆ.
ಹಾ ಹಾ
ಇನ್ನೇನು ತುಂಬಿ ಒಂದು ಇಷ್ಟು ಪ್ರಮಾಣಕ್ಕೆ ಬಂದಾಗುವಾಗ ಇಲ್ಲಿಂದ ಬುಟ್ಟಿಯಲ್ಲಿ ತುಂಬಿಸ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಆಗ ಇಲ್ಲಿ ಕಂಪ್ಲೀಟ್ ಇದನ್ನು ಬಾಗಿಲುಗಳನ್ನು ಮುಚ್ಚಿ ಸೆಟ್ ಮಾಡಿ ಮೇಲ್ಗಡೆಯಿಂದ ಇಲ್ಲಿಂದ ಹಾಕ್ತೇವೆ ಅಡಿಕೆ.
ಮೇಲ್ಗಡೆ. ಹಾ ಹಾ
ನೋಡಿ, ಇಲ್ಲಿ ಓಪನ್ ಉಂಟು, ಇಲ್ಲಿ ಓಪನ್ ಉಂಟು, ಇಲ್ಲೊಂದು ಮ್ಯಾನ್ ಹೋಲ್ ಕವರ್ ಎಲ್ಲ ಇಟ್ಟಿದ್ದೇವೆ.
ಹಾ ಗೊತ್ತಾಯ್ತು.
ಇದರಲ್ಲಿ ಓಪನ್ ಮಾಡಿ ಇಲ್ಲಿಂದ ಅಡಿಕೆ ಸುರಿದು ಒಳಗೆ ಇಳಿದು ಅದನ್ನೆಲ್ಲ ಮೂಲೆ ಮೂಲೆಗೆಲ್ಲ ಕಾಲಲ್ಲಿ ಅಥವಾ ಏನಾದರೂ ಕೋಲಲ್ಲಿ ದೂಡಿ ದೂಡಿ ಸೆಟ್ ಮಾಡಿ ಹಾಕಿಡ್ತೇವೆ.
ಹಾ ಹಾ ಹಾ
ಇದರಲ್ಲಿ ನಮಗೆ ಸುಲಿಯದೆ ಅಡಿಕೆಯನ್ನು ತುಂಬಿಟ್ಟಾಗ, ಪೂರ್ತಿ ತುಂಬಿದಾಗ ಅದು ಸುಲಿದ ನಂತರ ಇಪ್ಪತ್ತೈದು ಕ್ವಿಂಟಾಲ್ ಅಡಿಕೆ ಇದರಲ್ಲಿ ಸಿಗ್ತದೆ.
ಹ್ಮ್ ಹ್ಮ್
ಸುಲಿದ ಅಡಿಕೆ ಇಪ್ಪತ್ತೈದು ಕ್ವಿಂಟಾಲ್ ಸಿಗ್ತದೆ.
ಹ್ಮ್
ಸಿಪ್ಪೆ ಸಹಿತ ಅಷ್ಟು ಅಡಿಕೆಯನ್ನು ಇದರಲ್ಲಿ ನಾವು ಇಡಬಹುದು.
ಹಾ
ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ಈ ಭಾಗದಲ್ಲಿ ಮತ್ತು ಈ ಭಾಗದಲ್ಲಿ ಆ ಭಾಗದಲ್ಲಿ ಇದು ಹೊರಗಿನ ಭಾಗಕ್ಕೆ ಒಡ್ಡಿಕೊಂಡು ಉಂಟು ಹೊರಗಿನ ಗೋಡೆಗಳು.
ಹೌದು.
ಅದಕ್ಕೋಸ್ಕರ ಇದರಲ್ಲಿ ಆ್ಯಕ್ಚುಲಿ ಎರಡು ಗೋಡೆಗಳು ಉಂಟು, ನಮಗೆ ಕಣ್ಣಿಗೆ ಅದು ಗೋಚರಕ್ಕೆ ಬರುವುದಿಲ್ಲ.
ಹ್ಮ್. ಹ್ಮ್.
ಈ ಮೂರು ಭಾಗದಲ್ಲಿ ಹೇಗೆಂದರೆ ಇಲ್ಲಿ ಫಸ್ಟಿಗೆ ಇದೊಂದು ನಾಲ್ಕು ಇಂಚಿನ ಎರಡು ಇಂಚಿನ ಹೋಲೋ ಬ್ಲಾಕ್ ಗೋಡೆ ಗೋಡೆ ಇಟ್ಟಿಗೆ ಹೇಳುದು, ಒಂದು ನಾಲ್ಕು ಇಂಚು ಗ್ಯಾಪ್ ಉಂಟು. ಅದಾದ ಮೇಲೆ ಅದರ ಪಕ್ಕದಲ್ಲಿ ಆರು ಇಂಚಿನ ಗೋಡೆ ಇನ್ನೊಂದುಂಟು.
ಹ್ಮ್.
ಅಂದ್ರೆ ಸಾಧಾರಣ ಆರು ನಾಲ್ಕು ಹತ್ತು ಹದಿನಾಲ್ಕು ಇಂಚು ಅಗಲ ಉಂಟು ಈ ಗೋಡೆ.
ಹ್ಮ್.
ಆದರೆ ನಾಲ್ಕು ಇಂಚು ಮಧ್ಯದಲ್ಲಿ ಗಾಳಿಯ ಗ್ಯಾಪ್ ಉಂಟು. ಎರಡು ಎರಡು ಗೋಡೆಗಳು ಹೀಗೆ ಉಂಟು ನೋಡಿ, ಎರಡು ಗೋಡೆಗಳು ಹೀಗೆ ಉಂಟು.
ಅದೇ ಹಾ, ಅದೇ.
ಯಾಕಂದ್ರೆ ಒಂದು ಹಾಲೋ ಬ್ಲಾಕ್, ಇಲ್ಲೊಂದು ಬ್ಲಾಕ್ ಸಿಗ್ತದೆ, ಆಮೇಲೆ ಏರ್ ಸಿಗ್ತದೆ, ಮತ್ತೆ ಪುನಃ ಬ್ಲಾಕ್ ಸಿಗ್ತದೆ.
ಹೌದು. ಹಾ.
ಸೊ ಅದರಲ್ಲಿ ಮೆಟೀರಿಯಲ್ ಬೇರೆ ಬೇರೆ ಆಗ್ತದೆ. ಒಂದು ಸಾಲಿಡ್, ಇನ್ನೊಂದು ಏರ್ ಲೇಯರ್, ಇನ್ನೊಂದು ಸಾಲಿಡ್.
ಹಾ.
ಈ ರೀತಿ ಮೂರು ಲೇಯರ್ ಬಂದಾಗ ಒಂದರಿಂದ ಇನ್ನೊಂದರಲ್ಲಿ ಆಗಿ ತೇವಾಂಶ ಪಾಸ್ ಆಗಿ ಬರುವುದಿಲ್ಲ.
ಹಾ.
ಹಾಗೆ ಈ ಮೂರು ಭಾಗದಲ್ಲಿ ಕೂಡ ಹಾಗೆ ಮೂರು ಎರಡೆರಡು ಗೋಡೆಗಳನ್ನು ಇಟ್ಟಿದ್ದೇವೆ.
ಹಾ.
ಇಲ್ಲಿ ನಮಗೆ ಆ ಅವಶ್ಯಕತೆ ಬರುವುದಿಲ್ಲ, ಇಲ್ಲಿ ಒಂದೇ ಗೋಡೆ ಉಂಟು.
ಹಾ.
ಯಾಕಂದ್ರೆ ಇಲ್ಲಿ ಒಳಗಿನ ಸುತ್ತು ಮಾಡಿನೊಳಗೆ ಇಲ್ಲಿ ಒಂದು ರೂಮ್ ಉಂಟು, ಇಲ್ಲಿಂದಾಗಿ ತೇವಾಂಶ ಬರುವುದಿಲ್ಲ.
ನೇರ ಹೊರಗೆ. ಹೌದು.
ಹಾಗಾಗಿ ಇಲ್ಲಿ ಒಂದೇ ಒಂದೇ ಗೋಡೆ ಇರುವುದು. ಮತ್ತೆ ಇದು ಮೇಲಿನ ಸ್ಲ್ಯಾಬ್ ಇದು
ಹಾ.
ಜರ್ಮನಿಯ ಒಬ್ಬ ಇಂಜಿನಿಯರ್ ಬಹಳ ಮೊದಲು ಲಾರಿ ಬೇಕರ್ ಅಂತ ಹೇಳಿದ್ದ.
ಹಾ.
ಆ ಮನುಷ್ಯ ಡೆವಲಪ್ ಮಾಡಿದಂಥ ಒಂದು ಪದ್ಧತಿ, ಕಾಂಕ್ರೀಟ್ ಕಮ್ಮಿ ಸಾಕು, ಇದರಲ್ಲಿ ಎರಡು ಹಂಚುಗಳನ್ನು ಒಂದರ ಮೇಲೊಂದು ಹೀಗೆ ಉಲ್ಟಾ ಪಲ್ಟಾ ಇಟ್ಟು ಮಧ್ಯದಲ್ಲಿ ಮಾತ್ರ ಹೀಗೆ ಕಬ್ಬಿಣ ಹಾಕಿ ಕೇವಲ ಈ ಗ್ಯಾಪ್ಗಳಿಗೆ ಮಾತ್ರ ಕಾಂಕ್ರೀಟ್ ಹಾಕ್ತಾ ಹೋಗುದು.
ಹಾ. ಹಾ. ಹಾ.
ಆ ಸಿಸ್ಟಮ್ ಇಲ್ಲಿ ಲೋ ಕಾಸ್ಟ್ ಬಜೆಟ್ ಅಲ್ಲಿ ಮಾಡುವಂಥ ಲೆಕ್ಕ.
ಹಾ.
ಪ್ಲಸ್ ಇದು ನಮಗೆ ನಾವು ಇದಕ್ಕೆ ಉಪಯೋಗ ಮಾಡಿದ್ದು ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಕೂಡ ಅದೇ ಸಿಸ್ಟಮ್ ಆಗ್ತದೆ. ಆ ಗೋಡೆ ಹಾಗೆ ಇಲ್ಲಿ ಹಂಚು ಮೆಟೀರಿಯಲ್ ಬೇರೆ ಆಗ್ತದೆ, ಮಧ್ಯದಲ್ಲಿ ಏರ್ ಗ್ಯಾಪ್ ಉಂಟು, ಅದರ ಮೇಲೆ ಇನ್ನೊಂದು ಹಂಚು ಉಂಟು, ಅದರ ಮೇಲೆ ಪುನಃ ಕಾಂಕ್ರೀಟ್ ಹಾಕಿ ಲೆವೆಲ್ ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ನಾವು ಅಡಿಯಿಂದ ನೋಡಿದ್ರೆ ಮಾತ್ರ ಈ ಹಂಚು ಕಾಣ್ತದೆ, ಮೇಲಿಂದ ನೋಡಿದ್ರೆ ಹಂಚು ಕಾಣುದಿಲ್ಲ, ಅಲ್ಲಿ ಪೂರ್ತಿ ಕಾಂಕ್ರೀಟ್ ಕವರ್ ಆಗಿರ್ತದೆ. ಇದೊಂದು ಸಾಧನ ಅಡಿಕೆಯನ್ನು ಸುಲಿದ ನಂತರ ಆರಿಸಲಿಕ್ಕಿರುವಂಥದ್ದು. ಅಂದ್ರೆ ನಾವು ಕೋಕ ಪಟೋರ, ಕರಿಗೋಟು, ಸಿಪ್ಪೆಗೋಟನ್ನು ಬೇರ್ಪಡಿಸಲಿಕ್ಕಿರುವಂತಹ ಸಾಧನ.
ಹಾ.
ಇದು ಸ್ವಲ್ಪ ನೋಡಿ, ಈ ಕಣ್ಣುಗಳು ಹತ್ತಿರ ಹತ್ತಿರ ಉಂಟು, ಸುಲಿದ ಅಡಿಕೆ ಬೀಳದಷ್ಟು ಸಣ್ಣ ಉಂಟು.
ಹೌದು. ಹಾ.
ಇಲ್ಲಿ ಈ ಅಂತರ ಜಾಸ್ತಿ ಉಂಟು.
ಹ್ಮ್.
ಈ ಅಂತರ ಕೆಳಗೆ ಕೆಳಗೆ ಹೋದ ಹಾಗೆ ಇದು ಕಮ್ಮಿ ಕಮ್ಮಿ ಆಗ್ತಾ ಬರ್ತದೆ. ಇಲ್ಲಿ ಅತೀ ಸಣ್ಣ ಅಡಿಕೆ ಇದ್ರೂ ಉದುರ್ತದೆ, ಅಥವಾ ಕಸ ಗಡ್ಡೆಗಳು, ಧೂಳು ಇತ್ಯಾದಿಗಳೆಲ್ಲ ಉದುರ್ತದೆ.
ಹಾ.
ಹೀಗೆ ನಾಲ್ಕು ಜನ ಆಚೆ ಈಚೆ ನಿಂತುಕೊಂಡು ಆರಿಸಬಹುದು, ಅಥವಾ ಕುರ್ಚಿ ಇಟ್ಟು ಇದಕ್ಕೆ ತಕ್ಕನಾದ ಕುರ್ಚಿ ಇಟ್ಟು ಕೂತು ಕೂಡ ಆರಿಸಬಹುದು.
ಹಾ. ಹಾ.
ಅದನ್ನು ಆರಿಸಿ ಆರಿಸಿ ಹೀಗೆ ಕೆಳಗೆ ಜಾರಿಸ್ತಾ ಜಾರಿಸ್ತಾ ಬಂದಾಗ ಇಲ್ಲಿ ಗೋಣಿ ಇಟ್ಟು ಆ ಗೋಣಿಗೆ ಸೀದಾ ಹಾಕೊಳ್ಬಹುದು.
ಹಾ.
ಕರಿಗೋಟು, ಸಿಪ್ಪೆಗೋಟು, ಪಟೋರೆ ಉಂಟು, ಅದನ್ನು ಕೈಯಲ್ಲಿ ಆರಿಸಿ ತೆಗೆದ್ರೆ ಒಳ್ಳೆ ಅಡಿಕೆ ಮಾತ್ರ ಇಲ್ಲಿ ಬರ್ತದೆ.
ಹಾ.
ಧೂಳು ಇತ್ಯಾದಿಗಳೆಲ್ಲ ಕೆಳಗೆ ಬೀಳ್ತದೆ, ಮತ್ತೆ ನಾವು ಅದನ್ನು ಗುಡಿಸಿ ತೆಗಿಬಹುದು.
ಹಾ.
ಸೊ ಅಡಿಕೆ ಆರಿಸಲಿಕ್ಕೆ ಕೂತುಕೊಂಡು ಬಹಳ ಕಷ್ಟ ಆಗುವಂತಹ ಈ ಒಂದು ಸಂದರ್ಭಗಳಲ್ಲಿ ಇದು ಬಹಳ ಉಪಯೋಗ ಬರ್ತದೆ.
ಹ್ಮ್.
ಇದು ಕೂಡ ನಮಗೆ ಎಕ್ಕಡಕ ಗಣಪತಿ ಭಟ್ರು ಪೆರ್ಲಂಪಾಡಿಯವರು ಒಂದು ಮಾಡಿಸಿ ಕೊಟ್ಟಂಥದ್ದು, ಅವರು ಉಪಯೋಗ ಮಾಡ್ತಾ ಇದ್ರು. ಸೊ ಅವ್ರದನ್ನು ನೋಡಿ ನನಗೊಂದು ಬೇಕು ಅಂತೇಳಿ ಅವರು ಮಾಡಿಸಿಕೊಟ್ಟಂಥದ್ದು ಒಳ್ಳೆಯದು.
ಹ್ಮ್.
ಅಂದಾಜು ಒಂದು ಹೆಚ್ಚು ಕಮ್ಮಿ ನಾಲ್ಕು ಸಾವಿರದ ಅಂದಾಜು ಆಗಿದೆ ಇದಕ್ಕೆ ಅಷ್ಟೇ.
ಹಾ. ಹಾ.
ಒಂದು ನಾಲ್ಕೈದು ವರ್ಷ ಆಯಿತು ಮಾಡಿದ್ದು.
ಹಾ.
ಇದೊಂದು ಕೂತು ಅಡಿಕೆ ಆರಿಸಲಿಕ್ಕೆ ಸಾಧ್ಯ ಇಲ್ಲದವರಿಗೆ ಇಂಥದ್ದೊಂದು ಮಾಡಿಸಿಕೊಳ್ಳುವುದು ಒಳ್ಳೆಯದು.
ಹಾ.
ಇದು ಮನೆಯ ಒಳಗೆ ಮಾಡಿದಂತಹ ಗೋಡೌನ್ಗಳು. ಇಂಥ ಗೋಡೌನ್ ಎರಡು ಉಂಟು.
ಹಾ.
ಇದರಲ್ಲಿ ಕೂಡ ಅಡಿಕೆ ಸುಲಿಲಿಕ್ಕೆ ಆಗ್ತದೆ.
ಹಾ.
ರಿನೋವೇಷನ್ ಮಾಡೋಕೆ ಉಳಿದಂಥ ಟೈಲ್ಸ್ಗಳನ್ನು ಇದನ್ನೆಲ್ಲ ನಾವು ನೆಲಕ್ಕೆ ಹಾಕಿದ್ದೇವೆ. ಯಾರು ಅಡಿಕೆ ಗೋಡೌನ್ಗೆ ಹೀಗೆ ನೆಲಕ್ಕೆ ಹಾಕುವುದಿಲ್ಲ.
ಹಾ.
ಉಳಿದಂಥ ಟೈಲ್ಸ್ ನೆಲಕ್ಕೆ ಹಾಕಿದ್ದು, ಪ್ಲಸ್ ಅದಕ್ಕೆ ಬೇಕಾದದ್ದು ಸ್ವಲ್ಪ ಸ್ವಲ್ಪ ತಂದದ್ದು. ಮತ್ತೆ ಇದು ನೋಡಿ, ಈ ವರ್ಷದ ಅಡಿಕೆ, ಇವತ್ತು ತಾರೀಕು ನವೆಂಬರ್ ಹದಿನೇಳು.
ಹಾ. ಹಾ.
ಈ ವರ್ಷದ ಅಡಿಕೆ ಒಂದು ಕೊಯ್ಲಿದ್ದು ನಮಗೆ ನಲವತ್ತೈದು ಗೋಣಿ ಬಂದು ಒಳ ಒಣಗಿ ಒಳಗೆ ಬಂದು ಸ್ಟೋರ್ ಆಗಿ ಆಯಿತು.
ಹಾ. ಹಾ.
ನಮ್ದು ಬೇಗ ಕೊಯ್ಲಾಗ್ತದೆ, ಹಾಗೆ ಸ್ಟೋರ್ ಆಗಿ ಆಯಿತು.
ಹಾ.
ಇದರಲ್ಲಿ ನಾವು ಗೋಣಿಗೆ ಪ್ಲಾಸ್ಟಿಕ್ ಹಾಕುವುದಿಲ್ಲ.
ಹ್ಮ್.
ಈ ಅನುಪಮ ಚಿಕನ್ ಅವರದ್ದೊಂದು ಗೋಣಿ ಕೋಳಿ ಫೀಡ್ನ ಗೋಣಿ ಬರ್ತದೆ, ಅದರಲ್ಲಿ ಹಾಕಿದರೆ ಸುಲಿಯದ ಅಡಿಕೆ ಇಪ್ಪತ್ತೆರಡು ಕೆ ಜಿ, ಅಂದರೆ ಒಂದು ಗೋಣಿಯನ್ನು ಎತ್ತುವಾಗ ಇಪ್ಪತ್ತೆರಡು ಕೆ ಜಿ ಆಗ್ತದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಹ್ಯಾಂಡ್ಲಿಂಗಿಗೆ ಬಹಳ ಈಸಿ ಆಗ್ತದೆ, ಕೆಳಗಿಂದ ತರಲಿಕ್ಕೆ, ಮಾಳಿಗೆಗೆ ಇಲ್ಲಿಂದ ಕೊಂಡೋಗ್ಲಿಕ್ಕೆ ಸುಲಭ ಆಗ್ತದೆ.
ಹ್ಮ್
ಆ ದೃಷ್ಟಿಯಲ್ಲಿ ಅದೇ ಒಂದೇ ರೀತಿಯ ಗೋಣಿಗಳಲ್ಲಿ ನಾವು ಸ್ಟೋರ್ ಮಾಡಿ ಇಡ್ತೇವೆ.
ಹ್ಮ್
ಸಾಧಾರಣ ಒಂದು ಎರಡು ಸಾವಿರ ಗೋಣಿ ಉಂಟು ನಮ್ಮ ಹತ್ರ.
ಹಾ ಹಾ
ಅದು ಹಳತ ಹಾಳಾದಾಗ ಹೊಸ ತರ್ತಾ ಇರ್ತೇವೆ.
ಅಲ್ಲ.
ಇದೀಗ ಹೊಸ ಕೊಯ್ಲಿನ ಅಡಿಕೆ ಇಲ್ಲಿ ಕೂಡ ಮೇಲಿಂದ ಸುರಿಬಹುದು, ಬೇಕಾದರೆ ಮೇಲಿಂದ ಸುರಿಯುವಂಥ ವ್ಯವಸ್ಥೆಯೂ ಉಂಟು.
ಹಾ ಹಾ
ಇಂಥದ್ದು ಎರಡು ಗೋಡೌನ್ ಈ ಮನೆಯಲ್ಲಿ ಉಂಟು.
ಈಗ ಇದು ಈ ಗೋಡನ್ ಹೌದು
ಇದು ಗೊತ್ತಾಗುದಿಲ್ಲ, ಈ ಬಾಗಿಲು ಹಾಕಿಟ್ರೆ ಇಲ್ಲಿ ಗೋಡೌನ್ ಉಂಟು ಅಂತೇಳಿ ಅಂದಾಜೇ ಆಗುದಿಲ್ಲ.
ನೋಡು ಚೆನ್ನಾಗಿ ನೋಡೋದು.
ಇದು ಕೇವಲ ನೋಡಿ, ಇಲ್ಲಿ ಕೂಡ ಎರಡು ಬಾಗಿಲುಂಟು, ಇದಕ್ಕೆ ಡಬಲ್ ಬಾಗಿಲುಂಟು, ಹಲಿಗೆ ಹಲಿಗೆದ್ದು ಮತ್ತೆ ಈ ಬಾಗಿಲು ಎರಡು ಎರಡು ಉಂಟು.
ಹಾ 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 ಹಾ
ಈ ಬಾಗಿಲುಗಳನ್ನೆಲ್ಲ ಕ್ಲೋಸ್ ಮಾಡಿ ಇಲ್ಲಿ ನೋಡಿ ಈ ರೀತಿ ಮಾಡಿಬಿಟ್ರೆ ಇಲ್ಲಿ ಗೋಡೌನ್ ಉಂಟು ಅಂತ ಅಂದಾಜೇ ಆಗುದಿಲ್ಲ.
ಹೌದು,
ಏನೊಂದು ಬೆಡ್ರೂಮ್ ಇರ್ಬೋದೇನೋ ಅಂತ ಗ್ರಹಿಸುವಾಗೆ ಕಾಣ್ತದೆ.
ಕರೆಕ್ಟ್.
ಹಾಗೆ ಇದು ಕೂಡ ಒಂದು ಅಡಿಕೆ ಗೋಡೌನೆ, ಇದು ಕೂಡ ಅಡಿಕೆ ಗೋಡೌನ್.
ಈಗ ಮನೆ ಒಳಗಡೆ ಗೋಡನ್ ಹಾಕ್ಲಿಕ್ಕೆ ಏನು ಕಾರಣ?
ಅದು ಮೊದಲಿನ ಕಾಲದಲ್ಲಿ ಒಂದು ಭದ್ರತೆಯ ದೃಷ್ಟಿಯಿಂದ ಮಾಡ್ತಾ ಇದ್ದದ್ದು.
ಹಾ ಹಾ
ಅಡಿಕೆ ಹೊರಗಿರಬಾರ್ದು, ಅಕಸ್ಮಾತ್ ಕಳ್ಳತನ ಇತ್ಯಾದಿಗಳು ಏನಾದರೂ ಸಂಭವಿಸಿದ್ರೆ ಅಂತ ಹೇಳುವ ದೃಷ್ಟಿಯಲ್ಲಿ ಮನೆಯೊಳಗೆ ಮಾಡ್ತಿದ್ರು. ಮಾಳಿಗೆಯಲ್ಲಿ ಇರಬೇಕು ಅನ್ನೋ ದೃಷ್ಟಿಯಲ್ಲಿ ಆ ಮನೆ ಮಾಳಿಗೆ ಕಟ್ಟುವಾಗ ಅಲ್ಲಿ ಮಾಡ್ತಿದ್ರು. ಪತ್ತಾಯದ ವ್ಯವಸ್ಥೆ. ಹಾಗೊಂದು ಇಪ್ಪತ್ತೈದು ವರ್ಷ ಇಪ್ಪತ್ತು ವರ್ಷದ ಹಿಂದೆ ಇದನ್ನು ಇಪ್ಪತ್ತೈದು ವರ್ಷದ ಹಿಂದೆ ಮಾಡಿದಂಥ ಸಂಗತಿ ಈಗಿನ ಕಾಲಕ್ಕೆ ಸ್ವಲ್ಪ ಅಪ್ರಸ್ತುತ ಅಂತ ಅನಿಸ್ತದೆ ಇದು. ಯಾಕಂದ್ರೆ ಅಷ್ಟೊಂದು ಕೆಲಸಗಾರರಿಲ್ಲ, ನುರಿತ ಕೆಲಸಗಾರರಿಲ್ಲ, ಮೇಲೆ ಕೆಳಗೆ ಕೊಂಡೋಗೋದು ಸಮಸ್ಯೆ ಆಗ್ತದೆ. ಹೀಗೆಲ್ಲ ಈಗಿನ ಕಾಲದಲ್ಲಿ ಬಂದಿದೆ. ಆ ಭಾರತ ದೇಶದಲ್ಲಿ ನೂರೈವತ್ತು ಕೋಟಿ ಜನಸಂಖ್ಯೆ ಇದ್ರೂ ಕೂಡ ಕೆಲಸಕ್ಕೆ ಜನ ಸಿಕ್ಕುದಿಲ್ಲ ಯಾರಿಗೂ ಕೂಡ, ಅದೊಂದು ವಿಪರ್ಯಾಸ.
ಹೌದು, ಕರೆಕ್ಟ್.
ಹಾಗಾಗಿ ಈ ಗೋಡೌನ್ ಸಿಸ್ಟಮ್ ಅನ್ನು ನಾವು ಕೆಳಗೆ ಮಾಡಬೇಕು.
ಹಾ
ನಾನು ಮೊದಲೊಂದು ವಿಡಿಯೋದಲ್ಲಿ ವಿವರಿಸಿದ್ದೆ ನಿಮಗೆ, ಒಂದೊಂದು ಕಡೆ ವಿವರಿಸಿದ್ದೆ ಇದೇ ಸಿಸ್ಟಮ್ ಅನ್ನು ಕೆಳಗೆ ಮಾಡೋದು ಹೇಗೆ ಅಂತೇಳಿ.
ಹೌದು ಹೌದು ಹಾ
ಆಗ ನಾವು ಕೆಳಗೆ ಭೂಮಿಯನ್ನೇ ತಗ್ಗಿಸಿ ಅಲ್ಲಿ ಒಂದು ಅಡಿಯಲ್ಲಿ ಅಂಡರ್ಗ್ರೌಂಡ್ ಮಾಡಿ ಅಲ್ಲಿ ಮಾಡಿದರೆ ಅದು ಇದೇ ಇಫೆಕ್ಟ್ ಅಲ್ಲಿ ಬರ್ತದೆ.
ಹಾ ಹಾ ಕರೆಕ್ಟ್ ಕರೆಕ್ಟ್.
ಇದಕ್ಕೆ ಕೂಡ ಎರಡೆರಡು ಬಾಗಿಲುಂಟು, ಈಗ ಇದಕ್ಕೂ ಕೂಡ ಎರಡು ಬಾಗಿಲುಂಟು, ಮೇಲಿಂದ ಸುರಿಬಹುದು ಅಡಿಕೆ.
ಹಾ ಹಾ
ಅಂತೂ ಸಾಧಾರಣ ನಮ್ಮ ಹತ್ರ ಸುಲಿಯದೇ ಒಂದು ಇನ್ನೂರು ಕ್ವಿಂಟಲ್ ಸುಲ್ ಸಾರಿ ಸುಲಿದು ಇನ್ನೂರು ಕ್ವಿಂಟಲ್ ಆಗುವಷ್ಟು ಅಡಿಕೆಯನ್ನು ನಮ್ಗೆ ಈ ರೀತಿ ಸ್ಟೋರ್ ಮಾಡಿ ಇಡುವಂಥ ವ್ಯವಸ್ಥೆ ಉಂಟು.
ಹಾ ಹಾ
ಒಂದು ನೂರೈವತ್ತು ಕ್ವಿಂಟಲ್ನವರೆಗೆ ಅಡಿಕೆ, ನೂರ ಎಪ್ಪತ್ತು ಕ್ವಿಂಟಲ್ನವರೆಗೆ ಅಡಿಕೆ ನಮಗೆ ಒಳ್ಳೆ ಬೆಳೆ ಬಂದರೆ ಸಿಗ್ತದೆ.
ಹಾ
ಆದರೆ ಇನ್ನೂರು ಕ್ವಿಂಟಲ್ ಅಡಿಕೆ ಸ್ಟೋರ್ ಮಾಡುವಂಥ ವ್ಯವಸ್ಥೆ ಉಂಟು ನಮ್ಮ ಹತ್ರ.
ಕರೆಕ್ಟ್. ಈಗ ಕೆಳಗಡೆದ ಶಟರ್ ನೇರ ಅಡಿಕೆ ಹೊತ್ಕೊಂಡ್ಬರ್ಲಿಕ್ಕೆ ಕೆಲಸಗಾರರಿಗೆ.
ಹೌದು ಹೌದು, ಅಲ್ಲಿಂದ ನೇರ ಅಡಿಕೆ ಹಿತ್ತಲಾಗಿ ಮೇಲೆ ಹೊತ್ತುಕೊಂಡು ಬರಲಿಕ್ಕೆ, ಮನೆ ಒಳಗೆ ಬರದೆ ಹೊರಗಿಂದ ಹೊರಗೆ ಬರುವ ಹಾಗೆ, ಹಾಗೆ ಬರುವ ಹಾಗೆ.
ಹಾ, ಅಂದ್ರೆ ಮನೆ ನಿಮ್ಮ ಹೌದು, ಸಿಟ್ ಔಟಿಗೆ ಬರಬೇಕು ಅಂತಲ್ಲ. ಕರೆಕ್ಟ್ ಕರೆಕ್ಟ್. ಹೌದು.
ಮತ್ತೆ ಇನ್ನೂ ಬೇಕಾದರೆ ಇಲ್ಲಿ ವಿಂಚು ಅಂತೇಳಿ ಮಾಡ್ತಾರೆ ಈಗ.
ಹಾ
ವಿಂಚು ಕೊಟ್ಟರೆ ನಮ್ಗೆ ಇಲ್ಲಿ ಕೂಡ ಅಡಿಕೆಯನ್ನು ಕೆಳಗೆ ಅಂಗಳದಿಂದ ಎಳ್ಕೊಳ್ಬೋದು.
ಹಾ
ಇಲ್ಲಿ ನೋಡಿ, ಇಲ್ಲೊಂದು ವ್ಯವಸ್ಥೆ ಇಟ್ಟಿದ್ದೇವೆ ನಾವು.
ಹಾ
ಇಲ್ಲಿಗೆ ನಾವು ವಿಂಚು ಕೊಟ್ಟರೆ, ಇಲ್ಲಿ ಮೇಲೆ ವಿಂಚು ಅಂತ ಹೇಳ್ತಾರೆ, ಅದು ರೋಪ್ನಲ್ಲಿ ಎಳೆಯುವಂಥದ್ದು.
ಹೌದು ಹೌದು.
ವಿಂಚು ಕೊಟ್ಟರೆ ಅಡಿಕೆಯನ್ನು ಇಲ್ಲಿ ಗೋಣಿಗಳನ್ನು ಇಟ್ಟರೆ ಇಲ್ಲಿ ಎಳ್ಕೊಳ್ಳುವಂಥ ವ್ಯವಸ್ಥೆ ಉಂಟು.
ಹಾ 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 ಹಾ
ಇದನ್ನು ತೆಗಿಲಿಕ್ಕೆ ಆಗ್ತದೆ ಹೀಗೆ, ಬೇಕಾದಾಗ ಎತ್ತಿ ತೆಗಿಬಹುದು. ತೆಗೆದ್ರೆ ಈ ಅಡಿಕೆ ಗೋಣಿನ ಇಲ್ಲಿಂದ ಹೀಗೆ ವಿಂಚು ಕೊಟ್ಟು ಕೂಡ ತಗೊಳ್ಳುವಂಥ ವ್ಯವಸ್ಥೆ ಉಂಟು.
ಹಾ
ನಮ್ಗೆ ಇಷ್ಟರವರೆಗೆ ಅವಶ್ಯಕತೆ ಬರಲಿಲ್ಲ, ಹಾಗೆ ಮಾಡಲಿಲ್ಲ.
ಅಲ್ಲ.
ಮುಂದೆ ಅವಶ್ಯಕತೆ ಬಂದಾಗ ಅದನ್ನು ಮಾಡಿಕೊಳ್ಳುವ ವ್ಯವಸ್ಥೆ ಉಂಟು.